ನನ್ನನ್ನು ಮಾತಾಡೋಕ್ಕೆ ಕರೆದ್ರೆ ಖುಷಿನೇ ಅಷ್ಟೆ. ಯಾವುದೇ ವಿಷಯ ಕೊಟ್ಟರು ಮಾತಾಡೋಕ್ಕೆ ನನಗೆ ತುಂಬ ಇಷ್ಟ. ಹಾಗಾಗಿ ನನ್ನ Shamantha ಇವತ್ತು ಇದ್ರ ಬಗ್ಗೆ ಮಾತಾಡಿ ಅಂತ ಕರೆದಿದ್ದಕ್ಕೆ ತುಂಬ ಖುಷಿಯಾಗಿ ಕೂತಿದ್ದೀನಿ ಇಲ್ಲಿ.
BU Geetha ತುಂಬ ಜನಕ್ಕೆ ಈ ಹೆಸರು ಪರಿಚಯ ಇದ್ದೇ ಇರುತ್ತೆ. ಕಥೆಯಿಂದ ಆಗಬಹುದು, ಕಾದಂಬರಿಯಿಂದ ಆಗಬಹುದು, ನ್ಯೂಸ್ ಪೇಪರ್ ಸಾಪ್ತಾಹಿಕ ಪುರವಾಣಿ ಅಂತ ಆಗಬಹುದು, ಮ್ಯಾಗ್ಝೈನ್ಸ್ ಆಗಬಹುದು. ಅಷ್ಟೇ ಯಾತಕ್ಕೆ ನಮ್ಮ TN Sitaram serial ಮೂಲಕ ಕೂಡ ಗೀತಾ ಪರಿಚಯ ಆಗಿರೋಕ್ಕೆ ಖಂಡಿತ ಸಾಧ್ಯ ಇದೆ. ಇದನ್ನು ನಾನು ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಅನ್ನೋ ಥರ ಹೇಳ್ತಾ ಇರೋದು. ಮತ್ತು ರೀಸೆಂಟ್ ಇಯರ್ಸಲ್ಲಿ, ಅದು ಸ್ಪೆಷಲಿ ಕೋವಿಡ್ ಆದಮೇಲೆ ಗೀತಾ ಕೂಡ ಫೇಸ್ಬುಕ್ಕಲ್ಲಿ ಒಂಥರ ಮೋಸ್ಟ್ ವಾಂಟೆಡ್ ಇನ್ಫ್ಲೂಯೆನ್ಸರ್ ಅಂತ ಹೇಳ್ಬೋದಾ ಗೊತ್ತಿಲ್ಲ. ಆದರೆ ಇವಳು ಏನೇ ಬರೆದ್ರೂ ಕೂಡ ಪ್ರತಿಯೊಂದಕ್ಕೂ ಲೈಕ್ಸ್ ಇರುತ್ತೆ, ಕಾಮೆಂಟ್ಸ್ ಇರುತ್ತೆ.
ಒಂದು ಪತ್ರಿಕೆ ಸಂಪಾದಕೀಯ ಆಗ್ಬೋದು, ಇಲ್ಲದೆ ಹೋದರೆ ಲೇಖನ ಆಗಬಹುದು, ಅದರ ಬಗ್ಗೆ ಕೂಡ ಒಂದು ಎಷ್ಟು ಒಂದು ದೃಢ ನಿಲುವು ಇಟ್ಕೊಂಡು ಬರಿತಾಯಿದ್ರು, ಅದಕ್ಕೆ ಎಷ್ಟು ವರ್ಕ್ ಮಾಡ್ತಾಯಿದ್ರು. ಅಂದರೆ ಸುಮ್ಮನೆ ಒಂದು ಬರಿಬೇಕು ಅಂದರೆ ಕತೆ ಬರಿಬೋದು, ಆದರೆ ಒಂದು ಲೇಖನ ಬರಿಬೇಕು, ಸಂಪಾದಕೀಯ ಬರಿಬೇಕು, ಒಂದು ರಿಪೋರ್ಟನ್ನು ಕ್ಯಾರಿ ಮಾಡಬೇಕು ಅಂತಂದರೆ ಅದಕ್ಕೊಂದು ಬೆಂಬಲ ಇರಬೇಕು, ಒಂದು ಶ್ರದ್ಧೆ, ಡಿಸಿಪ್ಲಿನ್ ಇರಬೇಕು, ಒಂದು ಅರಿವಿರಬೇಕು, ಅಂದರೆ ಓದಿರಬೇಕು.
ಇವತ್ತಿನ ದಿನ ಜರ್ನಲಿಸಮಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ನು ಕೂಡ ಮಾಡಿರೋದುಂಟು. ಪತ್ರಿಕೆಗಳ ಜೊತೆಗೆ ಆಲ್ ಇಂಡಿಯಾ ರೇಡಿಯೋ ಮುಖ್ಯವಾಗಿ ಈ ಎರಡೂ ಮಾಧ್ಯಮ, ರೇಡಿಯೋ ಮತ್ತು ಪತ್ರಿಕೆ ಎರಡರಲ್ಲೂ ತುಂಬ ಹತ್ತಿರದಿಂದ ಕಂಡು ಆ್ಯಸ್ ಅನ್ ಔಟ್ಸೈಡರ್ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದ್ರಿಂದ ಈ ನಮ್ಮ ಕಥೆ ಹಿಂದಿನ ಕತೆಗೆ ಗೀತಾದು ಕೂಡ ಒಂದು ಅಭಿಪ್ರಾಯ ತಗೋತಾ ಇದ್ದೀವಿ.
ಶರಣ್ ಹಾಗೂ Shamantha ಮಾಡ್ತಾ ಇದ್ದಾರೆ ಒಂದು ಡಾಕ್ಯುಮೆಂಟ್ರಿ. ಯಾರ ಬಗ್ಗೆ? ಸೀನಿಯರ್ ಜರ್ನಲಿಸ್ಟ್ಗಳ ಬಗ್ಗೆ. ಪತ್ರಕರ್ತರು ಯಾರು, ಯಾವ ಪತ್ರಕರ್ತರು? ಪ್ರಿಂಟ್ ಮೀಡಿಯಾ ಅಂದರೆ ನಾವು ಪತ್ರಿಕೆಗಳು ಓದ್ತೀವಲ್ಲ, ಅದರಲ್ಲಿ ಮುಂಚೆ, ಈಗ ತುಂಬ ಸುಲಭ ಪತ್ರಿಕೆ ತರೋದು, ಪೇಜ್ ವಿನ್ಯಾಸ ಅವೆಲ್ಲ ತುಂಬ ಸುಲಭ ಆಗಿರೋ ಕಾಲ ಇದು. ಆದರೆ ಅದೆಲ್ಲ ಕಷ್ಟ ಇದ್ದ ಕಾಲದಲ್ಲಿ ಆಕಾಶವಾಣಿಯಲ್ಲಿ ಹಾಗೂ ಇದರೊಳಗೆ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾಯಿದ್ರಲ್ಲ. ನಾನು ನನ್ನ 84ರಲ್ಲಿ ಪ್ರಜಾವಾಣಿನಲ್ಲಿ ಇಂಟರ್ನ್ಶಿಪ್ ಮಾಡಿದವಳು. ಆವಾಗ ಒಂದು ಪೇಜ್ ಡಿಸೈನ್ ಮಾಡೋದು ಕೂಡ ಎಷ್ಟು ಕಷ್ಟ ಇತ್ತು, ರಿಪೋರ್ಟರಾಗಿ ಸುದ್ದಿಗೆ ಹೋಗೋದು ಎಷ್ಟು ಕಷ್ಟ ಇತ್ತು ಅಂತ. ಅಷ್ಟೊತ್ತಿಗಾಗಲೇ ಎಷ್ಟು ಜನ ಸೀನಿಯರ್ ಜರ್ನಲಿಸ್ಟ್ಗಳಿದ್ದರು, ಅವ್ರ ಬಗ್ಗೆ ಎಲ್ಲನೂ ಒಂದು ಡಾಕ್ಯುಮೆಂಟ್ರಿ ಮಾಡೋಕ್ಕೆ ಹೊರಟಿದ್ದಾರೆ. ಇದು ಒಂಥರ ತುಂಬ ತುಂಬ ಖುಷಿ ಕೊಡೋ ವಿಷಯ. ಇದರ ಬಗ್ಗೆ ಅವರು ತುಂಬ ರಿಸರ್ಚ್ ಮಾಡ್ಕೊಂಡಿದ್ದಾರೆ ಅಂತ ನಾನು ಖಂಡಿತ ನಂಬ್ತೀನಿ. ಯಾಕೆಂದರೆ Shamantha ನನಗೆ ಇವತ್ತಿನ ನೆನ್ನೆಯ ಪರಿಚಯ ಅಲ್ಲ, ತುಂಬ ಹಳೆ ಪರಿಚಯ. ಅವಳು ಯಾವುದನ್ನು ಮಾಡಬೇಕು ಅಂತಂದರೆ ಹೇಗೆ ಇನ್ವಾಲ್ವ್ ಆಗ್ತಾಳೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಹಾಗಾಗಿ ಈ ಡಾಕ್ಯುಮೆಂಟ್ರಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಸೀನಿಯರ್, ನಮ್ಮ ಹಿರಿಯ ಪತ್ರಕರ್ತರ ಬಗ್ಗೆ ನಮಗೆ ತುಂಬ ಮಾಹಿತಿ ಸಿಗತ್ತೆ. ಅವರ ಕೆಲಸದ ಬಗ್ಗೆ, ಅವರ ಪರ್ಸ್ನಲ್ ಲೈಫ್ ಬಗ್ಗೆ, ಅವರು ಹೇಗೆ ಇನ್ಫ್ಲೂಯೆನ್ಸ್ ಮಾಡ್ತಾಯಿದ್ರು, ಹೇಗೆ ವಿಷಯ ಸಂಗ್ರಹ ಮಾಡ್ಕೊಳ್ತಾಯಿದ್ರು, ಹೇಗೆ ತರ್ತಾಯಿದ್ರು ಅನ್ನೋದನ್ನೆಲ್ಲನೂ ಈ ಡಾಕ್ಯುಮೆಂಟ್ರಿ ಮೂಲಕ ನಮಗೆ ಸಿಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ.